ಶಾಲಾ ಶಿಕ್ಷಣ ಇಲಾಖೆ, ವಿಜಯಪುರ, ಕರ್ನಾಟಕ ಸರ್ಕಾರ ಹಾಗೂ ಶ್ರೀ ಪರಮಾನಂದ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಚಾಂದಕವಟೆಯವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಿಂದಗಿ ತಾಲೂಕು ಮಟ್ಟದ ಪದವಿ ಪೂರ್ವ ಶಾಲೆಗಳ ಗುಂಪು ಆಟಗಳ ಕ್ರೀಡಾಕೂಟವನ್ನು ಚಾಂದಕವಟೆ ಗ್ರಾಮದ ಶ್ರೀ ಪರಮಾನಂದ ಪ್ರೌಢಶಾಲೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ಎಲ್ಲ ಗ್ರಾಮಗಳ ಪದವಿ ಪೂರ್ವ ಶಾಲೆಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ವು. ಶ್ರೀ ಪರಮಾನಂದ ಪ್ರೌಢಶಾಲೆಯ ಚೇರ್ಮನ್ ಹಾಗೂ ಶಿಕ್ಷಕ ವೃಂದದವರು ಭಾಗವಹಿಸಿದ್ರು. ಎಲ್ಲ ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾಗಿ ಆಟ ಆಡಿ ಅಂತ ಶುಭವನ್ನು ಹಾರೈಸಿದರು. ವರದಿ ಶಂಕರಗೌಡ ಹಚ್ಚಡದ್.
ಕಬಡ್ಡಿ ತಂಡವನ್ನು ಅಂಕಣ ಅಂಕಣಕ್ಕೆ ಕರೆದುಕೊಂಡು ಹೋಗಬೇಕು. ಶ್ರೀ ಯಾಳಗಿ ಸರ್ ಯಾಳಗಿ ಸರ್ ಎಲ್ಲೇ ಇದ್ರು ತಮ್ಮ ತಂಡವನ್ನ ಬೇಗನೆ ಅಂಕಣಕ್ಕೆ ಕರೆದುಕೊಂಡು ಹೋಗಬೇಕು. ಕಬಡ್ಡಿ ನಿರ್ಣಾಯಕರು ನಿಮಗೋಸ್ಕರ ಕಾಯ್ತಾ ಇದ್ದಾರೆ. ಬೇಗನೆ ಗವರ್ಮೆಂಟ್ ಪಿ ಯು ಕಾಲೇಜ್ ಕಬಡ್ಡಿ ತಂಡ ಬಾಲಕರು
ಹುಲಿ ಕಲಿಗೆ ಲವರ್ ಬಾಯ್.
B B twenty one Chandkota versus government P U college Sindagi. ಈ ಎರಡು ತಂಡಗಳ ಅಂಕಣಕ್ಕೆ ಬಂದು ಬೇಗನೆ ಈ ಪಂದ್ಯವನ್ನು ಆರಂಭಿಸಬೇಕು. ಬೇಗನೆ ಪ್ರಾರಂಭಿಸಬೇಕಂತ ಕೇಳ್ಕೊತಾ ಇದ್ದೀವಿ. B B twenty one Chandkota versus government P U college Sindagi kabaddi Balakara ತಂಡ.
ಹೇಳಮ್ಮ.
B B twenty one Chandkota ತಂಡ ಅಂಕಣಕ್ಕೆ ಪ್ರವೇಶ ಮಾಡಿ ಅಂತ ಗವರ್ಮೆಂಟ್ ಪಿ ಯು ಕಾಲೇಜ್ ಸಿಂದಗಿ ಈ ತಂಡ ಬೇಗನೆ ಅಂಕಣಕ್ಕೆ
ಹಳ ತೆಗೆದು ಆಡ್ಬೇಕು ಇವ್ರು ಹಂಗೆ ಅಂದ್ರ ಆ ಕಾಲೇಜ್ ಇದ್ರಕ್ಕದು.
ವಿದ್ಯಾರ್ಥಿಗಳು ಕರೆಂಟ್ ವೈರ್ ದೂರ ಸರಿಲಿ. ಬಿಲ್ಡಿಂಗ್ ಮೇಲೆ ಕೂತಂತ ವಿದ್ಯಾರ್ಥಿಗಳು ಕರೆಂಟ್ ವೈರ್ ಅನ್ನು ಗಮನಿಸಿ ನೀವು ಅಲ್ಲಿ ಆಟವನ್ನು ವೀಕ್ಷಣೆ ಮಾಡಬೇಕು, ದೂರ ಸರಿಲಿ.